ತುಮಕೂರು ಕೌಶಲ್ಯಾಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷರಾದ ಮುರಳೀಧರ ಹಾಲಪ್ಪ ಇಂದು ಇತಿಹಾಸ ಪ್ರಸಿದ್ಧ ಗೂಳೂರು ಗಣೇಶ ದೇವಾಲಯಕ್ಕೆ ಭೇಟಿ ನೀಡಿ ವಿನಾಯಕನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಗೂಳೂರು ಗಣೇಶ ದೇವಾಲಯ ಸಮಿತಿ ಅಧ್ಯಕ್ಷರಾದ ಗೂಳೂರು ಶಿವಕುಮಾರ್, ಮುಖಂಡರಾದ ವಿಜಯಕುಮಾರ್, ಷಣ್ಮುಖಪ್ಪ, ಮರಿಚಿನ್ನಪ್ಪ, ಹೆಬ್ಬೂರು ಶ್ರೀನಿವಾಸ್ ಮೂರ್ತಿ, ಗೀತಾ ರುದ್ರೇಶ್, ಗೀತಮ್ಮ, ಅಬ್ಬಾಸ್, ಸುಕನ್ಯಾ, ವಸುಂಧರಾ, ಸಿದ್ದಲಿಂಗೇಗೌಡ, ಅದಿಲ್, ಗಿರೀಶ್ ಇವರುಗಳೊಂದಿಗೆ ಪೂಜೆಗೆ ಸಿದ್ಧಗೊಳ್ಳುತ್ತಿರುವ ಗಣೇಶ ಮೂರ್ತಿ ನಿರ್ಮಾಣವನ್ನು ವೀಕ್ಷಿಸಿದ ನಂತರ ಹಿರಿಯರಾದ ಗೂಳೂರು ಭೀಮರಾವ್ ಅವರಿಂದ ಗೂಳೂರು ಗಣೇಶ ಪ್ರತಿಷ್ಠಾಪನೆಯ ಹಿಂದಿನ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಸಿದರು. ಈ ವೇಳೆ ಮಾತನಾಡಿದ ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ಇದೇ ಮೊದಲ ಬಾರಿಗೆ ಜಿಲ್ಲಾಡಳಿತ ದಸರಾ ಉತ್ಸವವನ್ನು ಆಚರಿಸುತ್ತಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ತಾಯಿ ಚಾಮುಂಡಿಗೆ ಎಲ್ಲಾ ರೀತಿಯ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ಜರುಗುತ್ತಿದ್ದು, ಅರ್ಚಕರೊಬ್ಬರ ಸಲಹೆಯಂತೆ ಇಂದು ಗೂಳೂರು ಗಣೇಶ ಮೂರ್ತಿಗೆ ಪೂಜೆ ಸಲ್ಲಿಸಿ ದಸರಾ ಉತ್ಸವಕ್ಕೆ ಯಾವುದೇ ವಿಘ್ನಗಳು ಬಾರದಂತೆ ಬೇಡಿಕೊಳ್ಳಲಾಗಿದೆ. ಈ ವರ್ಷದ ದಸರಾ ತುಮಕೂರು ಜಿಲ್ಲೆಯ ಜನರ ಮನಸ್ಸಿನಲ್ಲಿ ಹತ್ತಾರು ವರ್ಷ ಉಳಿಯುವಂತಹ ದಸರಾ ಆಗಬೇಕು ಎಂಬುದು ನಮ್ಮ ಕೋರಿಕೆ. ಹಾಗಾಗಿ ವಿಘ್ನ ನಿವಾರಕ ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿ ಬೇಡಿಕೊಂಡಿದ್ದೇವೆ ಎಂದರು. ಗಣೇಶ ಮೂರ್ತಿಯ ಶಿಲ್ಪಿ ಗುರುಮೂರ್ತಿ ಮಾತನಾಡಿ, ಹತ್ತಾರು ವರ್ಷಗಳಿಂದ ನಮ್ಮ ಕುಟುಂಬಸ್ಥರೇ ಮೂರ್ತಿ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದೆ. ಇದು ಗಜಗಣೇಶ ಮೂರ್ತಿಯಾಗಿದ್ದು, ವಿಸರ್ಜನೆ ಸಂದರ್ಭದಲ್ಲಿ ಮೂರ್ತಿಯನ್ನು ದೇವಾಲಯದಿಂದ ಹೊರತಂದು ಅಲಂಕೃತ ವಾಹನಕ್ಕೆ ಏರಿಸುವುದು ನಿಜಕ್ಕೂ ಒಂದು ಸವಾಲಿನ ಕೆಲಸ. ಇದನ್ನು ಅನೇಕ ವರ್ಷಗಳಿಂದ ಹೊನ್ನೇನಹಳ್ಳಿಯ ಭೋವಿ ಸಮುದಾಯ ನಡೆಸಿಕೊಂಡು ಬರುತ್ತಿದೆ. ಇವರೊಂದಿಗೆ ಇತರೆ ಸಮುದಾಯದವರು ತಮಗೆ ವಹಿಸಿದ ಕಾರ್ಯವನ್ನ ಚಾಚೂ ತಪ್ಪದೆ ನಡೆಸಿಕೊಂಡು ಬರುತ್ತಿದ್ದಾರೆ ಎಂದರು. ಹಿರಿಯ ಅರ್ಚಕರಾದ ಜೆಕೆ ಭೀಮರಾವ್ ಮಾತನಾಡಿ, ಭೃಗು ಮಹರ್ಷಿಗಳಿಂದ ಸ್ಥಾಪಿಸಲ್ಪಟ್ಟ ಗಣೇಶನಿಗೆ ಮೋದಕ, ಇಡುಗಾಯಿ, ಕಡುಬು ಎಂದರೆ ಬಲು ಪ್ರೀತಿ. ಅದನ್ನೇ ಪ್ರತಿನಿಧಿ ನೈವೇದ್ಯಕ್ಕೆ ಬಳಕೆ ಮಾಡಲಾಗುತ್ತದೆ. ಕಾರ್ತಿಕ ಮಾಸದ ಆರಂಭದಿಂದ ಮಾರ್ಗಶಿರ ಮಾಸದ ಆರಂಭದವರೆಗೆ ಗಣೇಶನಿಗೆ ಪೂಜೆ ಸಲ್ಲಿಸಲಾಗುತ್ತದೆ ಎಂದರು. ವರದಿ ANP, times of ANP news, Tumakuru.
ಸನ್ನಿಧಾನಕ್ಕೆ ಇಲ್ಲಿಗೆ ತುಮಕೂರಿನ ಬೇರೆ ಬೇರೆ ಭಾಗದಿಂದ ಇಲ್ಲಿಗೆ ಆಗಮಿಸಿದ್ದೀವಿ. ನಮಗೆಲ್ರಿಗೂ ಒಂದು ಸಂತೋಷ. ತುಮಕೂರಿನಲ್ಲಿ ದಸರಾ ಉತ್ಸವ ನಡೀತಾ ಇದೆ. ಅಲ್ಲಿ ಆಗಮಿಕರು ಹೇಳಿದರು, ಮೊದಲು ಗೂಳೂರು ಗಣಪತಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ನಿರ್ವಿಘ್ನವಾಗಿ ಎಲ್ಲದೂ ಸಾಂಗೋಪವಾಗಿ ನಡೀಲಿ ಅಂತೇಳಿ. ಹಾಗಾಗಿ ಇವತ್ತು ಇಲ್ಲಿ ದೇವಸ್ಥಾನದ ಅರ್ಚಕರಾದಂಥ ಶಿವಕುಮಾರ್ ಅವರು, ದೇವಸ್ಥಾನದ ಸಮಿತಿಯ ಮಂಡಳಿಯ ಅಧ್ಯಕ್ಷರಾದಂಥ ಕುಮಾರಣ್ಣವರು, ಹಾಗೆಯೇ ನಮ್ಮ ನಾಯಕರಾದಂಥ ವಿಜಯ್ ಕುಮಾರ್ ಅವರು, ಅವರೆಲ್ಲರ ನೇತೃತ್ವದಲ್ಲಿ ಇವತ್ತಿಲ್ಲಿ ಆಗಮಿಸಿದ್ದೀವಿ.
ಮಂಡಳಿ ಅಧ್ಯಕ್ಷ.
ಇವತ್ತೆಲ್ಲ ಇದಕ್ಕೆ ಸಾಂಗೋಪವಾಗಿ ನಡೀಲಿಕ್ಕೆ ನಮ್ಮ ಭೀಮರಾಯರು ಅವರ ಆಶೀರ್ವಾದದಿಂದ ಎಲ್ಲದೂ ಸುಸೂತ್ರವಾಗಿ ಇವತ್ತಿನ ಕಾರ್ಯಕ್ರಮ ನಮ್ಮದು ನಡೀತು. ದೇವಸ್ಥಾನದ ಬಗ್ಗೆ, ನಮ್ಮ ಗಣಪನ ವೈಶಿಷ್ಟ್ಯದ ಬಗ್ಗೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಶಿವಕುಮಾರ್ ಅವರು, ಕುಮಾರಣ್ಣವರು ಮಾತಾಡ್ತಾರೆ, ಹೇಳ್ತಾರೆ.
ದಿವಸ ನಮ್ಮ ಮನೆಯಿಂದ ಚೌತಿ ತರ್ತೀವಿ. ಚೌತಿ ತಂದು ಗಂಗೆ ಪೂಜೆ ಮಾಡ್ಕೊಂಡು ಕೆರೆಯಿಂದ ತರ್ತಾರೆ ಸ್ವಾಮಿ. ತಂದು ಅದನ್ನು ಅಲ್ಲಿ ಐಕ್ಯ ಮಾಡ್ತಾರೆ ಗರ್ಭಗುಡಿಗೆ. ಗರ್ಭಗುಡಿ ಐಕ್ಯ ಆದಮೇಲೆ ಆ ಸ್ವಾಮಿನ ಆಯುಧ ಪೂಜೆ ಬೆಳಗ್ಗೆಗೆ ಇದಕ್ಕೆ ಕಡುಬು ಪ್ರಸಾದ ಏನು ಬೇಕೋ ನೈವೇದ್ಯ ಮಾಡಿಬಿಟ್ಟು ಅವತ್ತು ಸರ್ಪ ಹಾಕ್ತೀವಿ ಇದಕ್ಕೆ. ಆ ಸರ್ಪ ಹಾಕಿ ಅವತ್ತು ಪುಣ್ಯ ಆಗುತ್ತೆ ಇದಕ್ಕೆ. ಆ ಸ್ವಾಮಿ ಪುಣ್ಯ ಆದಾಗ ಅವತ್ತಿಂದ ಪೂಜೆ ನಡೀತಲೇ ಇರ್ತೈತಿ. ಅವತ್ತು ಪುಣ್ಯ ಆದಮೇಲೆ ಮುಗಿದೋಯ್ತು ಅಲ್ಲಿಗೆ. ನಾವೇನು ಕೈ ಕಾಲು ತೋರಿಸ್ಬಾರ್ದು ಅದಕ್ಕೆ. ಇನ್ನೂ ನಕಾಸು ಕೆಲಸ ಇರ್ತೈತೆ, ಆ ಒಡವೆ ಕೆಲಸ ಮಾಡ್ಕೊಂಡು ಇರ್ತೀವಿ ನಾವು. ಆ ಥರ ಮಾಡ್ಕೊಂಡು ನಮ್ಮ ತಂದೆಯವ್ರು ಮಾಡ್ತಾಯಿದ್ರು, ರೇವಣ ಸಿದ್ದಪ್ಪ ಮಾಡ್ತಾಯಿದ್ರು, ಸಿದ್ದಪ್ಪ ಮಾಡ್ತಾಯಿದ್ರು, ಬಸವಾಚಾರ್ಯರು ಮಾಡ್ತಾಯಿದ್ರು. ಅವರಿಂದ ನಡ್ಕೊಂಬಂದಿದ್ದು ನಾವು. ಅವರು ಅನುಗ್ರಹ, ನಾವು ಶಿವಕುಮಾರ ಸ್ವಾಮಿಗಳು ನಮಗೆಲ್ಲ ಅನುಗ್ರಹ ಕೊಟ್ಟರು. ಅವತ್ತಿಂದ ಅವರಿದ್ದರಿಂದಲೇ ನಾವು ನಡ್ಕೊಂಡು ಹೋಗ್ತಾ ಇರೋದು. ಅವ್ರು ಏನು ಹೇಳ್ತಾರೆ ಅದರಂತೆ ಪಾಲಿಸಿ ಮಾಡ್ತಾಯಿದ್ದೀವಿ. ಆ ಥರ ನಡ್ಕೊಂಡು ಹೋಗ್ತೀವಿ.
ಇತಿಹಾಸ ಪ್ರಸಿದ್ಧವಾದ ಗಣೇಶ ಭೃಗು ಮಹರ್ಷಿಗಳ ವಂಶ ಪಾರಂಪರ್ಯದಲ್ಲಿ ಬಂದಿರತಕ್ಕಂತಹ ಒಬ್ಬ ಹನಿಯಿಂದ ಈ ಗಣೇಶ ಪ್ರತಿಷ್ಠಾಪನೆ ಆಗಿರೋದು. ಇದಕ್ಕೆ ದೊಡ್ಡ ಇತಿಹಾಸವೇ ಇದೆ. ಈ ಊರು ಒಂದು ಕಾಲದಲ್ಲಿ ಈಗಿನ ಏನು ಬೇಲೂರು ಹಳೆಬೀಡಿದೆ, ಅದು ದೋರ ಸಮುದ್ರ ಅಂತ ಹೇಳಿ ಒಂದು ಸಂಸ್ಥಾನ. ಆ ಸಂಸ್ಥಾನಕ್ಕೆ ಇಲ್ಲಿಗೆ ಒಬ್ಬ ಮಾಂಡಲಿಕ ಗೂಳೂರು, ಕೈದಾಳ ಈ ಸುತ್ತಮುತ್ತ ಪ್ರಾರಂಭಕ್ಕೆ ಬಾಚೀರಾಯ ಎಂಬತಕ್ಕಂತಹ ಮಾಂಡಲಿಕ ರಾಜ ಆಳ್ತಾ ಇದ್ದ. ಆಗಲೂ ಕೂಡ ಈ ಗಣಪತಿ ಇದ್ದಂತೆ. ಅದರಿಂದ ಹಿಂದಕ್ಕೆ ಎಷ್ಟು ವರ್ಷಗಳ ಕಾಲದಲ್ಲಿ ಪ್ರಾರಂಭ ಆಗಿತ್ತೋ ಗೊತ್ತಿಲ್ಲ.